ಕೇಳಿ ಬರ್ತದೆ ನಿಜ.
ನೋಡಿ, ತಮ್ಮಲ್ಲಿ ಒಂದೇ ಒಂದು ವಿಷಯ ಏನಂತಂದರೆ, ನಾನು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ನಾನಲ್ಲ ಒಂದು. ಎರಡನೇದು, ನಾನು ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿ ಸದಸ್ಯ ನಾನಲ್ಲ, ಅಥವಾ ಭಾರತೀಯ ಜನತಾ ಪಕ್ಷಕ್ಕೆ ಮಿತ್ರ ಪಕ್ಷ ಕೂಡ ನಾನಲ್ಲ. ಈ ಮೂರು ಅಲ್ಲದೆ ಇರುವಂಥ ಈ ಸಂದರ್ಭದಲ್ಲಿ ಇಲ್ಲಿ ಮಾಧ್ಯಮದ ಸ್ನೇಹಿತರ ಮೂಲಕ ಇಡೀ ಕರ್ನಾಟಕ ರಾಜ್ಯದ ಜನರಿಗೆ ನಾನು ತಿಳಿಸೋದಕ್ಕೆ ಇಷ್ಟಪಡೋದು ಏನು ಅಂತಂದರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಇವತ್ತು ಏನು ಅಧಿಕಾರಕ್ಕೆ ತಂದೆ ತರ್ತೀವಂತೇಳಿ ಇವತ್ತು ಯಾರು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ ನಿಮಗೆ ಗೊತ್ತು. ಅವರಿಗೆ ಇವತ್ತು ಬಳ್ಳಾರಿಯಲ್ಲಿ ಮಾಡಿರೋ ಎಲ್ಲ ಸರ್ವೆಗಳಲ್ಲಿ ಕೂಡ Sriramulu ಅವರು ಚುನಾವಣೆಯಲ್ಲಿ ನೂರಕ್ಕೆ ನೂರು ಸೋಲ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಬಂದಿರುವಂಥ ರಿಪೋರ್ಟ್ಗಳು. ಆ ರಿಪೋರ್ಟ್ ಆಧಾರದ ಮೇಲೆ ಶ್ರೀರಾಮುಲುಗೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಒಂದು ಲೆಕ್ಕಾಚಾರ ಅವರಲ್ಲಿ ಏನಾದರೂ ಇದ್ದರೆ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಮೊನ್ನೆ ವಿಧಾನಸಭೆ ನಡೆಯುವಂಥ ಸಂದರ್ಭದಲ್ಲಿ ಎಲ್ಲ ಪ್ರಮುಖರೆಲ್ಲರೂ ಕೂಡ ಎಲ್ಲ ಸರ್ವೆಗಳು ಕೂಡ, ಅಂದರೆ ಡೆಲ್ಲಿಯವರು ಮಾಡಿರೋ ಸರ್ವೆ ಆಗಿರ್ಬೋದು, ರಾಜ್ಯದವರು ಮಾಡಿರೋ ಸರ್ವೆ ಆಗಿರ್ಬೋದು, ಆರ್ ಎಸ್ ಎಸ್ ಅವ್ರು ಮಾಡಿರೋ ಸರ್ವೆದಲ್ಲಾಗಿರ್ಬೋದು, Sriramulu ಅವರು ಸೋಲ್ತಾ ಇದ್ದಾರೆ ಹಾಗಾಗಿ ಅನ್ನುವಂಥ ಮಾತಿತ್ತು. ಸೊ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಈ ರಾಜ್ಯದಲ್ಲಿ ಯಾರು ಜವಾಬ್ದಾರಿ ತಗೊಂಡಿದ್ದಾರೆ, ಬಿ ಜೆ ಪಿ ಪಕ್ಷವನ್ನು ನಾವು ಗೆದ್ದೇ ಗೆಲ್ಲಿಸ್ತೀವಿ ಅಂತೇಳಿ ಅವರಿಗೆ ಶ್ರೀರಾಮುಲುಗೆ ಟಿಕೆಟ್ ಕೊಟ್ಟು ಸೋಲೋದ್ರಿಂದ ಅವ್ರ ಸ್ಥಾನಕ್ಕೆ ಕುತ್ತು ಬರುತ್ತೆ ಅನ್ನೋದು ಇವ್ರ ಭಯ. ಡೆಲ್ಲಿಯಲ್ಲಿ ಇನ್ನೊಂದು ವರ್ಗ ಇದೆ, ಇವರಿಗೆ ಸರಿ ಹೋಗದೆ ಇರುವಂಥ ಇನ್ನೊಂದು ಗ್ರೂಪ್ ಇದೆ ಡೆಲ್ಲಿಯಲ್ಲಿ. ಆ ಗ್ರೂಪ್ಗೇನು Sriramulu ಅವ್ರಿಗೆ ಟಿಕೆಟ್ ಇಸ್ಕೊಡೋಣ, ಗೆದ್ದರೆ ನಮ್ಮ ಕ್ಯಾಂಡಿಡೇಟ್ ಗೆದ್ದಿರ್ತಾನೆ, ಸೋತ್ರೆ ಇಲ್ಲಿ ಯಾರು ಜವಾಬ್ದಾರಿ ರಾಜ್ಯದಲ್ಲಿ ತಗೊಂಡಿದ್ದಾರೆ ಅವ್ರ ತಲೆ ಮೇಲೆ ತೆಂಗಿನಕಾಯಿ ಹೊಡೆದಂಗೆ ಆಗುತ್ತೆ ಅನ್ನೋದು ಡೆಲ್ಲಿಯಲ್ಲಿ ಇನ್ನೊಂದು ಗ್ರೂಪು ಪ್ಲ್ಯಾನ್ ಮಾಡ್ತಾ ಇರೋದು. ಈ ಇಬ್ಬರ ನಡುವೆ ಇರೋ ಜಗಳವನ್ನು ತಗೊಂಡು ಬಂದು ನನ್ನ ತಲೆಗೆ ಹಾಕುವಂಥ ಪ್ರಯತ್ನ ಇವ್ರು ಏನು ಮಾಡ್ತಾ ಇದ್ದಾರೆ, ಅದರಲ್ಲೂ ವಿಶೇಷವಾಗಿ ಸುವರ್ಣ ಟಿ ವಿ ಅವ್ರು ಏನು ಪ್ಲ್ಯಾಂಟ್ ಮಾಡಿದ್ದಾರೆ ಈ ನ್ಯೂಸನ್ನು. ಸುವರ್ಣ ಚಾನೆಲ್ ಅಂದರೆ ಯಾರು? ರಾಜೀವ್ ಚಂದ್ರಶೇಖರ್ ಅವರು. ರಾಜೀವ್ ಚಂದ್ರಶೇಖರ್ ಯಾರು? ಬಿ ಜೆ ಪಿ ಅವರು. ಸೊ ರಾಜೀವ್ ಚಂದ್ರಶೇಖರ್ ಅವ್ರ ಮೂಲಕ ಸುವರ್ಣ ಟಿ ವಿ ಚಾನಲ್ನಲ್ಲಿ ಈ ರೀತಿ ಸುಳ್ಳು ಸುದ್ದಿಗಳನ್ನ ಬಿಂಬಿಸೋದ್ರ ಮೂಲಕ ಇವತ್ತು ನನ್ನನ್ನು ಇವತ್ತು ಅನಾವಶ್ಯಕವಾಗಿ ಇದರಲ್ಲಿ ಎಳೆಯುವಂಥ ಒಂದು ಕೆಟ್ಟ ಪ್ರಯತ್ನಗಳು ಭಾರತೀಯ ಜನತಾ ಪಕ್ಷದ ಕೆಲವೊಂದು ನಾಯಕರುಗಳು ರಾಜ್ಯದಲ್ಲಿ ಮತ್ತು ದೆಹಲಿಯಲ್ಲಿ ಮಾಡ್ತಾ ಇರೋದು ತುಂಬ ನೋವಿನ ಸಂಗತಿ. ಇಂಥದನ್ನ ಹೀಗೆ ಮುಂದೆ ವರಿಸಿದರೆ ನಾನು ಭಾಳ ಗಂಭೀರವಾಗಿ ನಾನು ಇನ್ನೂ ಮಾತಾಡಬೇಕಾಗುತ್ತೆ.